ಮಕ್ಕಳ ಪಾಲಿನ ಸೂಪರ್ ಮ್ಯಾನ್ ಮಿರ್ಜಾ ಅಲಿ. ಬೆಂಗಳೂರಿನಲ್ಲಿ ಸ್ಕೂಲ್ನಿಂದ ಆಟೋ ಹತ್ತುವಾಗ ಮಕ್ಕಳು ತಪ್ಪಿಸಿಕೊಂಡ ಘಟನೆ ವಿವಿಪುರಂ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿತ್ತು. ಶಾಲೆಯಿಂದ ಮಕ್ಕಳು ಮನೆಗೆ ಬರದೆ ನಾಪತ್ತೆಯಾಗಿದ್ದಾರೆ ಅನ್ನೋ ವಿಷಯ ಕೇಳಿದ ಕೂಡಲೇ ಸ್ವಾಭಾವಿಕವಾಗಿ ಪೋಷಕರು ಗಾಬರಿಗೊಳಗಾಗಿದ್ರು. ಕೂಡಲೇ VV Puram police ಠಾಣೆಗೆ ತೆರಳಿ ದೂರು ನೀಡಿದ್ರು. ಆ ಪೋಷಕರನ್ನ ಸಮಾಧಾನ ಪಡಿಸಿದ್ದ ವಿವಿಪುರಂ ಇನ್ಸ್ಪೆಕ್ಟರ್ ಮಿರ್ಜಾ ಅಲಿ ಅವರು ಕೇವಲ ಕಾಣೆಯಾದ 3 ಗಂಟೆಯೊಳಗೆ ಮಕ್ಕಳನ್ನ ಪತ್ತೆ ಹಚ್ಚಿ ಪೋಷಕರ ಮಡಿಲು ಸೇರುವಂತೆ ಮಾಡಿದ್ದಾರೆ. ಘಟನೆಯ ವಿವರ: ಶಾಲೆಯಿಂದ ಮಕ್ಕಳನ್ನ ದಿನನಿತ್ಯದಂತೆ ಆಟೋ ಚಾಲಕ ಮನೆಗೆ ಕರೆತರೋದಕ್ಕೆ ಆಟೋ ಹತ್ತಿಸಿಕೊಂಡಿರ್ತಾನೆ. ಶಾಲೆಯಿಂದ ಸ್ವಲ್ಪ ದೂರ ಬಂದ ಚಾಲಕ ಆಟೋ ನಿಲ್ಲಿಸಿ ಅಂಗಡಿಯಿಂದ ಏನೋ ತರೋದಕ್ಕೆ ಅಂತ ಹೋಗಿರ್ತಾನೆ. ಅಷ್ಟರಲ್ಲೇ ಆಟೋದಿಂದ ಇಳಿದು ನಡ್ಕೊಂಡು ಮುಂದೆ ಹೋಗಿದ್ದಾರೆ. ಮಕ್ಕಳು ದಾರಿ ತಪ್ಪಿದ್ದಾರೆ. ದಾರಿ ತಪ್ಪಿದ್ದೀವಿ, ಮನೆ ಸಿಗ್ತಾ ಇಲ್ಲ ಅಂತ ಅರಿವಾದ 5 ವರ್ಷದ ಪುಟ್ಟ ಪೋರ, ನನಗೆ ನನ್ನ ತಂದೆಯ ಮೊಬೈಲ್ ನಂಬರ್ ಗೊತ್ತು, ಕರೆ ಮಾಡ್ತೀನಿ ಅಂತ ಅಲ್ಲಿಯೇ ಇದ್ದ ಅಪರಿಚಿತ ವ್ಯಕ್ತಿಯ ಬಳಿಯಿಂದ ಮೊಬೈಲ್ ಪಡೆದು ಕರೆ ಮಾಡಿ ದಾರಿ ತಪ್ಪಿಸ್ಕೊಂಡಿರೋದಾಗಿ ತಿಳಿಸಿ ಕರೆ ಕಟ್ ಮಾಡಿದ್ದಾನೆ. ಆ ಕರೆಯಿಂದ ಬಂದ ಟವರ್ ಲೊಕೇಶನ್ ಹಿಡಿದು ವಿಳಾಸ ಪತ್ತೆ ಹಚ್ಚಲು 20 ಜನ ಸಿಬ್ಬಂದಿಗಳೊಂದಿಗೆ ಹುಡುಕಾಟ ನಡೆಸಿದ ವಿವಿಪುರಂ ಇನ್ಸ್ಪೆಕ್ಟರ್ ಮಿರ್ಜಾ ಅಲಿ ಅವರು 3 ಗಂಟೆಯೊಳಗೆ ಮಕ್ಕಳನ್ನ ಪತ್ತೆ ಹಚ್ಚಿ ಪೋಷಕರ ಮಡಿಲು ಸೇರಿಸಿದ್ದಾರೆ. ನಾಪತ್ತೆಯಾದ ಮಕ್ಕಳನ್ನ ಸಿನಿಮೀಯ ರೀತಿಯಲ್ಲಿ ಪತ್ತೆ ಮಾಡಿದ್ದಾರೆ ವಿವಿಪುರಂ ಪೊಲೀಸರು. ವಿವಿಪುರಂ ಠಾಣೆ ಇನ್ಸ್ಪೆಕ್ಟರ್ ಮಿರ್ಜಾ ಅಲಿಗೆ ಹಿರಿಯ ಅಧಿಕಾರಿಗಳು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಕ್ಕಳು ಸಿಕ್ಕ ಖುಷಿಗೆ ಅಪ್ಪಿ ಮುದ್ದಾಡಿದ್ದಾರೆ ಇನ್ಸ್ಪೆಕ್ಟರ್ ಮಿರ್ಜಾ ಅಲಿ.